ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಸೆಬಿಯಿಂದ ಬಂದಂಥ ಒಂದು ಇಂಪಾರ್ಟೆಂಟ್ ನ್ಯೂಸನ್ನು ಕವರ್ ಮಾಡ್ತಾ ಇದ್ದೀನಿ. ಈ ನ್ಯೂಸ್ ಬಂದ ಮೇಲೆ especially small cap, mid cap ಸ್ಟಾಕ್ಗಳಲ್ಲಿ down fall ಕಂಡು ಬಂತು. ಆ ನ್ಯೂಸ್ ಏನು, ಎಷ್ಟರ ಮಟ್ಟಿಗೆ ಇನ್ನು ಮುಂದೆ ಇಂಪ್ಯಾಕ್ಟ್ ಮಾಡ್ಬೋದು ಈ ನ್ಯೂಸ್, ಆ ಎಲ್ಲ ವಿಷಯವನ್ನು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ ಈ ವಿಡಿಯೋದಲ್ಲಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವಾರು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾವುದೇ ಸ್ಟಾಕನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಇವತ್ತಿನ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಇಂಡೆಕ್ಸ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನೋಡ್ಬೋದು, ನಿಫ್ಟಿ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ more than two percent downfall ಕಂಡು ಬಂದಿದೆ. ನಿಫ್ಟಿ ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ ಟೂ ಪರ್ಸೆಂಟ್ ಹತ್ತತ್ರ, ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲೂ ಕೂಡ ಆಲ್ಮೋಸ್ಟ್ ಟೂ ಪರ್ಸೆಂಟ್, ಹಾಗೆ ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲಿ one point eight percent, Nifty small cap ಫಿಫ್ಟಿನಲ್ಲಿ ಎರಡು ಪರ್ಸೆಂಟ್ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. ಸ್ಮಾಲ್ ಕ್ಯಾಪ್ ಟೂ ಫಿಫ್ಟಿನಲ್ಲೂ ಕೂಡ ಹತ್ತತ್ರ ಟೂ ಪರ್ಸೆಂಟ್ ಡೌನ್ ಫಾಲ್ ಇದೆ. ಸ್ಮಾಲ್ ಕ್ಯಾಪ್ ಫೋರ್ ಹಂಡ್ರೆಡ್ ಅಲ್ಲೂ ಕೂಡ ಡೌನ್ ಫಾಲ್ ಇದೆ. ಹಾಗೆ ಮಿಡ್ ಕ್ಯಾಪ್ ಸೆಲೆಕ್ಟ್ ಆಗ್ಬೋದು ಅಥವಾ ಮೈಕ್ರೋ ಕ್ಯಾಪ್ ಸ್ಟಾಕ್ಗಳಲ್ಲಿ ಆಗ್ಬೋದು. ಸೊ ಎಲ್ಲ ಕಡೆ ಕೂಡ ಡೌನ್ ಫಾಲ್ ಕಂಡು ಬಂದಿದೆ. ಕೆಲವು ಇಂಡೆಕ್ಸ್ಗಳ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ, ನಾನೀಗ ನಿಫ್ಟಿ ಮಿಡ್ ಕ್ಯಾಪ್ ಫಿಫ್ಟಿನ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಎರಡು ಸ್ಟಾಕ್ಗಳು ಮಾತ್ರ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಉಳಿದವೆಲ್ಲ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ನೋಡಬಹುದು, ಎರಡು ಪರ್ಸೆಂಟ್, ಮೂರು ಪರ್ಸೆಂಟ್, ನಾಲ್ಕು ಪರ್ಸೆಂಟ್, ಐದು ಪರ್ಸೆಂಟ್ ಈ ರೀತಿ ಡೌನ್ ಫಾಲ್ ಇವತ್ತು ಈ ಮಿಡ್ ಕ್ಯಾಪ್ ಫಿಫ್ಟಿ ಸ್ಟಾಕ್ಗಳಲ್ಲಿ ಕಂಡು ಬಂದಿದೆ. ಹಾಗೆ ನಾವು ಸ್ಮಾಲ್ ಕ್ಯಾಪ್ ಫಿಫ್ಟಿ ಸ್ಟಾಕ್ಗಳನ್ನು ನೋಡಿದ್ರೆ ಇಲ್ಲೂ ಕೂಡ ಐದರಿಂದ ಆರು ಸ್ಟಾಕ್ಗಳು ಮಾತ್ರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಉಳಿದಂತೆ ಎಲ್ಲ ಕಡೆ ಕೂಡ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ. ನೀವು ಇಲ್ಲಿ ನೋಡ್ಬೋದು ಕ್ಲಿಯರ್ ಆಗಿ. ಔಟ್ ಆಫ್ ಐವತ್ತು ಸ್ಟಾಕ್ಗಳಲ್ಲಿ ನಲವತ್ಮೂರು ಸ್ಟಾಕ್ಗಳು ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಿದ್ದಾವೆ, ಏಳು ಮಾತ್ರ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಸೊ ಎಲ್ಲ ಕಡೆ ಕೂಡ ಡೌನ್ ಫಾಲ್ ಅನ್ನ ನೋಡಬಹುದು. ನಂತರ ನಾವು ಮೈಕ್ರೋ ಕ್ಯಾಪ್ ಟೂ ಫಿಫ್ಟಿ ಸ್ಟಾಕ್ಗೆ ಬಂದ್ರೆ ಇದರಲ್ಲಿ ನೋಡಬಹುದು, ಇಪ್ಪತ್ನಾಲ್ಕು ಸ್ಟಾಕ್ಗಳು ಮಾತ್ರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಇನ್ನು ಉಳಿದಂತೆ ಇನ್ನೂರ ಇಪ್ಪತ್ತೈದು ಶೇರ್ಗಳು ನೆಗೆಟಿವ್ ರಿಯಾಕ್ಷನ್ ಅನ್ನು ಕೊಟ್ಟಿದ್ದಾವೆ. ಒಂದು ಮಾತ್ರ ಅನ್ಚೇಂಜ್ಡ್ ಆಗಿದೆ. ಸೊ ಇಲ್ಲೂ ಕೂಡ ದೊಡ್ಡ ಮಟ್ಟದ ಡೌನ್ ಫಾಲ್ ಅಂದ್ರೆ ಮೂರು, ನಾಲ್ಕು, ಐದು ಪರ್ಸೆಂಟ್ ಈ ರೀತಿ ಡೌನ್ ಫಾಲ್ ಇವತ್ತು ಕಂಡು ಬಂದಿದೆ. ನೋಡಬಹುದು, ಎಲ್ಲ ಕಡೆ ಕೂಡ ರೆಡ್ ಪರ್ಫಾರ್ಮೆನ್ಸ್ ಅನ್ನು. ಈ ರೀತಿ ರಿಯಾಕ್ಷನ್ ಕಂಡು ಬರ್ಲಿಕ್ಕೆ ಖಂಡಿತ ಮಾರ್ಕೆಟ್ ಅಲ್ಲಿ ಏನಾದರೂ ಬಿಗ್ ನ್ಯೂಸ್ ಇರಲೇಬೇಕಾಗುತ್ತೆ. ಬಿಗ್ ನ್ಯೂಸ್ ಇಲ್ದೇನೆ ಇಷ್ಟು ದೊಡ್ಡ ಮಟ್ಟದ ಡೌನ್ ಫಾಲ್ ಖಂಡಿತ ಸ್ಟಾಕ್ ಗಳಲ್ಲಿ ಕಂಡು ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಾನೆ ಹೇಳ್ಬೋದು. ಬಟ್ ಇವತ್ತು ಮಾರ್ಕೆಟ್ ಅಲ್ಲೂ ಕೂಡ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಇತ್ತು. ಬಟ್ ಈ ಸ್ಟಾಕ್ ಗಳಲ್ಲಿ ಈ ರೀತಿ ರಿಯಾಕ್ಷನ್ ಕಂಡು ಬರ್ಲಿಕ್ಕೆ ಸೆಬಿಯಿಂದ ಬಂದಂತ ಒಂದು ಆರ್ಡರ್ ಅಂತ ಹೇಳ್ಬೋದು. ಆರ್ಡರ್ ಅನ್ನೋದಕ್ಕಿಂತ ಡೈರೆಕ್ಷನ್ ಮಾಡಿದೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ಗೆ. ಸೊ ಅದನ್ನ ನಾವು ನೋಡೋಣ. ಮೊದಲಿಗೆ ಹೆಡ್ಲೈನ್ ಅನ್ನ ನೋಡಬಹುದು, SEBI ask small mid cap funds to disclose more about risk. ಇದು ಒಂದು ನ್ಯೂಸ್ ಅಷ್ಟೇ. ಅದರ ನಂತರ ಇಲ್ಲಿ ಸಾಕಷ್ಟು ವಿಚಾರಗಳು ಬಂದಿದೆ. ಸೊ ಆ ಎಲ್ಲ ವಿಚಾರಗಳನ್ನ ನಾವು ಬ್ರೀಫ್ ಆಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಈ ಡಿಸಿಷನ್ ಏನಿದೆ ಸೆಬಿಯಿಂದ ಬಂದಿರೋದು, ಖಂಡಿತ ಇನ್ವೆಸ್ಟರ್ಸ್ ನ ಸೇವ್ ಮಾಡ್ಲಿಕ್ಕೆ, ನಮ್ಮ ನಿಮ್ಮನ್ನೆಲ್ಲ ಕೂಡ ಸೇವ್ ಮಾಡ್ಲಿಕ್ಕೋಸ್ಕರ ಬಂದಿರೋ ಅಂತ ಗೈಡ್ ಲೈನ್ ಅಥವಾ ಡೈರೆಕ್ಷನ್ ಅಂತ ಹೇಳ್ಬೋದು. ಇಲ್ಲಿ ಭಯ ಪಡೋ ಅಂತದ್ದಲ್ಲ. ಬಟ್ ಫಾರ್ ಶಾರ್ಟ್ ಟರ್ಮ್ ಇದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿರ್ಬೋದು. ಬಟ್ ಲಾಂಗ್ ರನ್ ಅಲ್ಲಿ ಇನ್ವೆಸ್ಟರ್ ಗಳನ್ನ ಸೇವ್ ಮಾಡ್ಲಿಕ್ಕೋಸ್ಕರನೇ ತಗೊಂಡಿರೋ ಅಂತ ಒಂದು ನಿರ್ಧಾರ ಅಥವಾ ಡೈರೆಕ್ಷನ್ ಅಂತ ಹೇಳ್ಬೋದು. ಈ ವಿಡಿಯೋನ ಪೂರ್ತಿ ನೋಡುವಷ್ಟರಲ್ಲಿ ಅದೇನು, ಹೇಗೆ ಇನ್ವೆಸ್ಟರ್ನ ಸೇವ್ ಮಾಡ್ಬೋದು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಸೊ ಜಸ್ಟ್ ವಾಚ್ ಮಾಡಿ ಫುಲ್. ಹಾಗಾದ್ರೆ ಸೆಬಿ ಅಥವಾ Securities and Exchange Board of India ಇವರು ಏನ್ ಹೇಳಿದ್ದಾರೆ ಅದನ್ನ ತಿಳ್ಕೊಳ್ಳೋದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವರು ಆಂಫಿಗೆ ಒಂದು ಡೈರೆಕ್ಷನ್ ಮಾಡಿದ್ದಾರೆ. ಅಗೇನ್ ಆಂಫಿ ಅಂದ್ರೆ Association of Mutual Funds in India. ಹೇಗೆ ಸೆಬಿ ನಮ್ಮ ಎಕ್ಸ್ಚೇಂಜಸ್ ಗಳಿಗೆ ಹೆಡ್ ಆಗಿರುತ್ತೋ ಹಾಗೆ ಮ್ಯೂಚುವಲ್ ಫಂಡ್ಗಳಿಗೆ ಈ Association of Mutual Funds head. ಇದಕ್ಕೆ ಒಂದು ಗೈಡ್ ಲೈನ್ ಅನ್ನ ಪಾಸ್ ಮಾಡಿದೆ. ನಾವೀಗ ತಾನೇ ನ್ಯೂಸ್ ಅಲ್ಲಿ ನೋಡಿದ್ವಲ್ಲ, SEBI ask small mid cap funds to disclose more about risks. ಅಂದ್ರೆ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಗಳಲ್ಲಿ ಇರುವಂತ ರಿಸ್ಕ್ ಬಗ್ಗೆ ಜಾಸ್ತಿ ವಿಚಾರವನ್ನ ಇನ್ವೆಸ್ಟರ್ಸ್ಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿದೆ. ಅದಕ್ಕಾಗಿ ಆಂಫಿ ಅದರ ನಂತರ ತನ್ನ ಮೆಂಬರ್ಸ್ಗೆ ಕೆಲವೊಂದು ಡೈರೆಕ್ಷನ್ಸ್ ಕೊಟ್ಟಿದೆ. ಆಕ್ಚುಲಿ ಇದೇನು ಏನೋ ಆರ್ಡರ್ ಮಾಡಿ ಹೀಗೆ ಮಾಡಿ ಅಂತ ಹೇಳಿಲ್ಲ, ಬಟ್ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಮಾಡ್ತಾರೆ. ಹಾಗಾಗಿನೇ ಸ್ವಲ್ಪ ಹಾರ್ಶ್ ರಿಯಾಕ್ಷನ್ ಕೂಡ ಇವತ್ತು ಕಂಡು ಬಂದಿದೆ. ಸೊ ಮೊದಲಿಗೆ ಸೆಬಿ ಏನ್ ಹೇಳಿದೆ ಅಂತಂದ್ರೆ, small cap mid cap stock ಗಳಲ್ಲಿ ಹೆವಿ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ, ಅಂದ್ರೆ ಎಸ್ಪೆಷಲಿ ಮ್ಯೂಚುವಲ್ ಫಂಡ್ ಗಳಿಗೆ, ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಫಂಡ್ ಗಳಿಗೆ. ಹಾಗಾಗಿ ಈ ಸ್ಟಾಕ್ ಗಳಲ್ಲಿ ಸುಮ್ಮನೆ ಒನ್ ಸೈಡೆಡ್ ರ್ಯಾಲಿ ಬರ್ತಾ ಇದೆ. ಯಾಕೆಂತಂದ್ರೆ ನಾವೆಲ್ಲರೂ small cap mid cap mutual ಫಂಡ್ಗಳಲ್ಲಿ invest ಮಾಡ್ತಾ ಹೋದ್ರೆ ಅವರು ಆಬ್ವಿಯಸ್ಲಿ ಅವ್ರಿಗೆ ಬೇರೆ ದಾರಿ ಇಲ್ಲ, ಇನ್ವೆಸ್ಟ್ ಮಾಡಲೇಬೇಕಾಗುತ್ತೆ ಸ್ಟಾಕ್ಗಳಲ್ಲಿ. ಆ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದೆಯೋ ಇಲ್ವೋ ಅನ್ನೋದನ್ನ ನೋಡ್ತಾರೋ ಬಿಡ್ತಾರೋ, ಆದ್ರೆ ಅವ್ರಿಗೆ ಇನ್ವೆಸ್ಟ್ ಮಾಡಬೇಕು ಅಂತ ಪ್ರೆಷರ್ ಇರುತ್ತೆ. ಯಾಕೆಂತಂದ್ರೆ ಇನ್ಫ್ಲೋ ಬರ್ತಿದೆ ಅಂತಂದ್ರೆ ಅದನ್ನ ಕೈಯಲ್ಲಿ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಅವರು ಒಂದಲ್ಲ ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಲೇಬೇಕಾಗುತ್ತೆ. ಹಾಗಾಗಿ ಏನಾಗುತ್ತೆ, ಅವರು ಜಸ್ಟ್ ಸುಮ್ಮನೆ ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ, ಸ್ಟಾಕ್ ಪ್ರೈಸ್ ಮೇಲೆ ಹೋಗ್ತಾ ಇರುತ್ತೆ. ಮುಂದೆ ಏನಾದ್ರೂ ಸಮಥಿಂಗ್ ಬ್ಯಾಡ್ ಹ್ಯಾಪನ್ಸ್, ಸೊ ಆಗೇನಾಗುತ್ತೆ, ಸ್ಟಾಕ್ ಗಳೇನಾದ್ರೂ ಕ್ರಾಶ್ ಆದ್ರೆ ಇನ್ವೆಸ್ಟರ್ಸ್ಗೆ ಲಾಸ್ ಆಗುತ್ತೆ. ಸೊ ಆ ಕಾರಣದಿಂದ ಇಲ್ಲಿ ಜಸ್ಟ್ ಒನ್ ಸೈಡೆಡ್ ರ್ಯಾಲಿ ಬರ್ತಿದೆ. ಎಸ್ಪೆಷಲಿ ಲೈಕ್ ಬಬಲ್ ತರ ಹೇಳಿದೆ, ಸ್ಟಾಕ್ ಗಳಲ್ಲಿ ಬರ್ತಾ ಇರೋದು ಅಥವಾ ಇರೋದು ಬಬಲ್ ತರ. ಹಾಗಾಗಿ ಕೇರ್ಫುಲ್ ಆಗಿರಿ ಅಂತ, ಇನ್ವೆಸ್ಟ್ ಮಾಡಬೇಡಿ ಅಂತಲ್ಲ, ಕೇರ್ಫುಲ್ ಆಗಿರಿ ಅನ್ನೋದು ಇದರ ಮೆಸೇಜ್. ಸೊ ಈ ಡೈರೆಕ್ಷನ್ ಸೆಬಿಯಿಂದ ಬಂದ್ಮೇಲೆ ಆಂಫಿ ತನ್ನ ಮೆಂಬರ್ಸ್ಗೆ ಕೆಲವೊಂದು ಗೈಡ್ ಲೈನ್ಸ್ ಅನ್ನ ಕೊಟ್ಟಿದೆ. ಏನ್ ಗೈಡ್ ಲೈನ್ಸ್ ಅನ್ನ ಕೊಟ್ಟಿದೆ ಅಂದ್ರೆ, ಇನ್ಫ್ಲೋಸ್ ಅನ್ನ ಮೋಡರೇಟ್ ಮಾಡಿ ಅಂತ, ಅಂದ್ರೆ ಕಡಿಮೆ ಮಾಡಿ ಅಂತ. ಇದರರ್ಥ ರಿಸ್ಟ್ರಿಕ್ಷನ್ಸ್ ಹಾಕಿ ಅಂತ. ಏನು ಎಷ್ಟು ಬೇಕಾದ್ರೂ ಇನ್ವೆಸ್ಟ್ ಮಾಡ್ಬೋದಿತ್ತು, ಅದಕ್ಕೆ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಹಾಕೋದು, ಅದು ಯಾವ ರೀತಿ ಅಂತ ಇನ್ನೂ ಗೊತ್ತಿಲ್ಲ. ಜೊತೆಗೆ ಪೋರ್ಟ್ಫೋಲಿಯೋ ರೀಬ್ಯಾಲೆನ್ಸಿಂಗ್ ಮಾಡಿ ಅಂತ ಹೇಳಿದೆ. ಸೊ ಯೂಶಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇನ್ಫ್ಲೋ ಬಂದ್ರೆ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ, ಔಟ್ ಫ್ಲೋ ಹೋಗೋಕ್ ಶುರು ಆಯ್ತು ಅಂತಂದ್ರೆ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಯಾಕಂದ್ರೆ ಇನ್ಫ್ಲೋ ಅಂತಂದ್ರೆ ಸ್ಟಾಕ್ ಗಳನ್ನ ಬೈ ಮಾಡ್ತಾ ಹೋಗ್ತಾರೆ, ಔಟ್ ಫ್ಲೋ ಅಂದ್ರೆ ಸ್ಟಾಕ್ ಗಳನ್ನ ಸೆಲ್ ಮಾಡ್ತಾ ಹೋಗ್ತಾರೆ. ಸೊ ಸ್ಟಾಕ್ ಗಳನ್ನ ಜಾಸ್ತಿ ಸೆಲ್ ಮಾಡಿದಷ್ಟು ಸ್ಟಾಕ್ ಗಳು ಡೌನ್ ಆಗುವಂತ ಚಾನ್ಸಸ್ ಇರುತ್ತೆ, ಬೈ ಮಾಡಿದಷ್ಟು ಮೇಲೆ ಹೋಗುವಂತ ಚಾನ್ಸಸ್ ಇರುತ್ತೆ. ಈಗ ಇಷ್ಟು ದಿನ ಏನಾಗಿತ್ತು, ಇನ್ಫ್ಲೋ ಕಂಟಿನ್ಯೂಸ್ ಬರ್ತಾ ಇತ್ತು, ಅವರು ಬೈ ಮಾಡ್ತಾನೆ ಇದ್ರು, ಸ್ಟಾಕ್ ಗಳು ಮೇಲೆ ಹೋಗ್ತಾನೆ ಇದ್ವು. ಇನ್ ಕೇಸ್ ಈ ಗೈಡ್ ಲೈನ್ಸ್ ಅನ್ನ ಫಾಲೋ ಮಾಡ್ಬೇಕು ಅಂತಂದ್ರೆ ಅವರು ಇನ್ಫ್ಲೋಗೆ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಹಾಕ್ಬೇಕಾಗತ್ತೆ. ಇನ್ಫ್ಲೋಗೆ ರಿಸ್ಟ್ರಿಕ್ಷನ್ಸ್ ಹಾಕಿದ್ರು ಅಂದ್ರೆ ಸ್ಟಾಕ್ಗಳಲ್ಲಿ ಬೈಯಿಂಗ್ ಜಾಸ್ತಿ ಪ್ರಮಾಣದಲ್ಲಿ ಆಗೋದಿಲ್ಲ, ಹಾಗಾಗಿ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮ್ ಮಾಡ್ಬೋದು ಅಥವಾ ಕನ್ಸಾಲಿಡೇಟ್ ಆಗ್ಬೋದು, ಈ ರೀತಿಯ ಚಾನ್ಸಸ್ ಇರುತ್ತೆ. ಸೊ ಅದರ ನಂತರ ರಿಡೆಂಪ್ಷನ್ ಬಗ್ಗೆ ಕೂಡ ಕೆಲವೊಂದು ಗೈಡ್ ಲೈನ್ಸ್ ಅನ್ನ ಹೇಳಿದೆ. ಅಂದ್ರೆ ಯಾರೆಲ್ಲ ಮ್ಯೂಚುವಲ್ ಫಂಡ್ ಗಳನ್ನ ವಾಪಸ್ ತಗೊಳ್ಬೇಕು ಅಂತ ಅಂದ್ಕೊಳ್ತಾರೋ ಇನ್ವೆಸ್ಟ್ ಮಾಡಿರುವಂತ ಅಮೌಂಟ್ ಅನ್ನ, ಸೊ ಅವ್ರಿಗೆ ಈಸಿಯಾಗಿ ಹಣ ಸಿಗ್ಬೇಕು, ನೀವು ಪ್ರಾಫಿಟ್ ಬುಕ್ ಮಾಡಿ ಅವ್ರಿಗೆ ಹಣ ಕೊಡೋದಲ್ಲ, ನಿಮ್ಮ ಹತ್ರ ಕ್ಯಾಶ್ ಇಟ್ಕೊಂಡಿರ್ಬೇಕು ಅನ್ನುವಂತ ಗೈಡ್ ಲೈನ್ ಕೊಟ್ಟಿದೆ. ಸೊ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಇಷ್ಟು ದಿನ ಅವರು ಒಂದಷ್ಟು ಪ್ರಮಾಣದ ಕ್ಯಾಶ್ ಅನ್ನ ಇಟ್ಕೊಳ್ಳೋರು, ಇಷ್ಟು ದಿನ ಏನು ಇಟ್ಕೊಳ್ಳದೆ ಇರ್ತಾ ಇರ್ಲಿಲ್ಲ.
ಯಾಕಂದ್ರೆ ಒಬ್ರಲ್ಲ ಒಬ್ರು ಯಾರಾದರೂ ರಿಡೆಂಪ್ಷನ್ ಮಾಡ್ತಾನೆ ಇರ್ತಾರೆ, ಅವರಿಗೆ ಪೇ ಮಾಡಬೇಕಾಗುತ್ತೆ. ಅಂತ ಸಮಯದಲ್ಲಿ ಪ್ರಾಫಿಟ್ ಬುಕ್ ಮಾಡಿ ಪೇ ಮಾಡೋದಿಲ್ಲ ಅವರು. ಒಂದಷ್ಟು ಪರ್ಸೆಂಟೇಜ್ ಆಫ್ ನೆಟ್ ಕ್ಯಾಶ್ ಅನ್ನು ಅವರು ಇಟ್ಕೊಂಡಿರ್ತಾರೆ. ಸೊ ಈಗ ಅಂಫಿ ಹೇಳಿರೋದ್ರಿಂದ ಅವರ ಕ್ಯಾಶ್ ಇಟ್ಕೊಳ್ಳುವಂತ ರೇಷಿಯೋ ಜಾಸ್ತಿ ಆಗ್ಬೋದು ಅಥವಾ ಪರ್ಸೆಂಟೇಜ್ ಜಾಸ್ತಿ ಆಗ್ಬೋದು. ಅದು ಕೂಡ ಅಗೇನ್ ಸ್ಟಾಕ್ಗಳಿಗೆ ಬರುವಂತ ಇನ್ಫ್ಲೋನ ಕಡಿಮೆ ಮಾಡುತ್ತೆ. ಸೊ ಈ ಕ್ಯಾಶ್ ರಿಸರ್ವ್ ಇಟ್ಕೊಳ್ಳೋದೇನಿದೆ, ಇದು ಜಾಸ್ತಿ ಆದಷ್ಟು ಇನ್ಫ್ಲೋ ಕಡಿಮೆ ಆಗುತ್ತೆ. ಆಗ್ಲೂ ಕೂಡ ಸ್ಟಾಕ್ ನ ಅಂಡರ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗ್ಬೋದು. ಸೊ ಈ ಎಲ್ಲ ಕಾರಣಗಳಿಗೆ ಇವತ್ತು ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಸ್ಟಾಕ್ಗಳಲ್ಲಿ ದೊಡ್ಡ ಮಟ್ಟದ ಕರೆಕ್ಷನ್ ಕಂಡು ಬಂದಿದೆ. ಎರಡು ಪರ್ಸೆಂಟ್ ಅಥವಾ ಎರಡು ಪರ್ಸೆಂಟ್ಗಿಂತ ಸ್ವಲ್ಪ ಜಾಸ್ತಿ ಅಷ್ಟೇ, ತುಂಬಾ ದೊಡ್ಡ ಮಟ್ಟದಲ್ಲ. ಬಟ್ ಇದೆಲ್ಲನೂ ಕೂಡ ಪ್ರಾಪರ್ ಆಗಿ ಜಾರಿಗೆ ಬಂದ್ರೆ ಆಗ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ನಾವು ಈ ಸೆಗ್ಮೆಂಟ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಇದೇ ರೀತಿಯ ಅಂದ್ರೆ last one year two years ಇಂದ ಏನ್ ರ್ಯಾಲಿ ಬರ್ತಾ ಇತ್ತು, ಆ ರೀತಿಯ ರ್ಯಾಲಿಯನ್ನ ನೋಡ್ಲಿಕ್ಕೆ ಸಿಗದೆ ಇರ್ಬೋದು ಅನ್ನೋ ಅಂತ ಒಪಿನಿಯನ್ ಮೇಲೆ ತುಂಬಾ ಜನ ಇವತ್ತು ಪ್ರಾಫಿಟ್ ಬುಕ್ ಅನ್ನ ಮಾಡಿದ್ದಾರೆ. ಇದು ಇವತ್ತಿನ ಸ್ಟಾಕ್ಗಳಲ್ಲಿ ಅಂದ್ರೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಸ್ಟಾಕ್ಗಳಲ್ಲಿ ಕರೆಕ್ಷನ್ ಕಂಡು ಬರ್ಲಿಕ್ಕೆ ಪ್ರಮುಖ ಕಾರಣ. ಹಾಗಾದ್ರೆ what next, ಮುಂದೇನ್ ಮಾಡಬೇಕು? ಇದು ಎಲ್ಲರ ಮೈಂಡಲ್ಲಿರುವಂತ ಪ್ರಶ್ನೆ ಆಗುತ್ತೆ. ಹಾಗಾದ್ರೆ ಇನ್ನ ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು ಮೇಲೆ ಹೋಗೋದೇ ಇಲ್ವಾ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡೋದೇ ಇಲ್ವಾ? ಸೊ ಈ ರೀತಿಯ ಸಾಕಷ್ಟು ಪ್ರಶ್ನೆಗಳು ತಲೆಯಲ್ಲಿ ಬಂದೇ ಬರುತ್ತೆ. ಇದಕ್ಕೆ ಉತ್ತರ ನೋ. ಖಂಡಿತ ಕಂಪನಿಗಳು ಒಳ್ಳೆ ಕಂಪನಿಗಳಾಗಿದ್ರೆ, ಬಿಸ್ನೆಸ್ ಅನ್ನ ಚೆನ್ನಾಗಿ ಮಾಡ್ತಾ ಇದ್ರೆ ಆ ಸ್ಟಾಕ್ಗಳು ಮೇಲೆ ಹೋದೇ ಹೋಗ್ತವೆ. ಈಗ ಏನಾಗಿದೆ, ಮಾಸ್ ಆಗಿ ಮೇಲೆ ಹೋಗ್ತಿದಾವೆ ಎಲ್ಲ ಸ್ಟಾಕ್ಗಳು. ಅದು ಫಂಡಮೆಂಟಲಿ ಸ್ಟ್ರಾಂಗ್ ಇದೆಯಾ, ವೀಕ್ ಇದೆಯಾ ನೋಡೋದಿಲ್ಲ, ಕಂಪನಿಯ ಮ್ಯಾನೇಜ್ಮೆಂಟ್ ಹೇಗಿದೆ ನೋಡೋದಿಲ್ಲ. ಸೊ ಎಲ್ಲ ಸ್ಟಾಕ್ಗಳು ಕಂಟಿನ್ಯೂಸ್ ಆಗಿ ರ್ಯಾಲಿ, ಒನ್ ಸೈಡೆಡ್ ರ್ಯಾಲಿ. ಆದ್ರೆ ಇನ್ ಕೇಸ್ ಈ ರೆಸ್ಟ್ರಿಕ್ಷನ್ಸ್ ಗಳು ಅಥವಾ ಗೈಡ್ ಲೈನ್ಸ್ ಗಳು ಪ್ರಾಪರ್ ಆಗಿ ಫಾಲೋ ಆಯ್ತು ಅಂತಂದ್ರೆ ಆಗ ಒಳ್ಳೆ ಸ್ಟಾಕ್ಗಳು ಮಾತ್ರ ಮೇಲೆ ಹೋಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ರಿಸ್ಟ್ರಿಕ್ಷನ್ಸ್ ಏನಾದ್ರೂ ಬಂದ್ರೆ, ಇನ್ನು ಬಂದಿಲ್ಲ, ಬಂದ್ರೆ ಹೇಳಿದ್ದು, ಆಗೇನ್ ಮಾಡ್ತಾರೆ, ಪಿಕ್ ಅಂಡ್ ಚೂಸ್ ಮೆಥಡ್ ಬರ್ತಾರೆ ಮ್ಯೂಚುವಲ್ ಫಂಡ್ಗಳು. ಸೊ ಎಲ್ಲಿ ಸ್ಟ್ರಾಂಗ್ ಪೊಟೆನ್ಷಿಯಲ್ ಇದೆಯೋ ಅಂತಹ ಕಂಪನಿಗಳನ್ನ ಮಾತ್ರ ಬೈ ಮಾಡ್ತಾರೆ. ಆಗ ಅಬ್ವಿಯಸ್ಲಿ ಅಂತಹ ಕಂಪನಿಗಳು ಮಾತ್ರ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ, ಬೇರೆಲ್ಲ ಕಂಪನಿಗಳು ಅಂಡರ್ ಪರ್ಫಾರ್ಮ್ ಮಾಡ್ಬೋದು. ಅಂದ್ರೆ ಯಾವ ಕಂಪನಿಯ ಫಂಡಮೆಂಟಲ್ಸ್ ವೀಕ್ ಇದೆಯೋ ಅಲ್ಲಿ ಯಾರು ಇನ್ವೆಸ್ಟ್ ಮಾಡ್ಲಿಲ್ಲ ಅಂತಂದ್ರೆ ಅಬ್ವಿಯಸ್ಲಿ ಆ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮ್ ಮಾಡ್ತವೆ. ಈ ರೀತಿಯ ಪಿಕ್ ಅಂಡ್ ಚೂಸ್ ಸ್ಟಾಕ್ಗಳು ಚೆನ್ನಾಗಿ ವರ್ಕ್ ಆಗ್ತವೆ. ಸೊ ಫೈನಲ್ ವರ್ಡ್ಸ್ ಹೇಳ್ಬೇಕು ಅಂತಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳು, ಅದು ಸ್ಮಾಲ್ ಕ್ಯಾಪ್ ಆಗಿರ್ಲಿ, ಮಿಡ್ ಕ್ಯಾಪ್ ಆಗಿರ್ಲಿ ಅಥವಾ ಮೈಕ್ರೋ ಕ್ಯಾಪ್ ಆಗಿರ್ಲಿ, ಸೊ ಅವುಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡೇ ಮಾಡ್ತವೆ. ಯಾಕಂದ್ರೆ ಅಂತವನ್ನ ಐಡೆಂಟಿಫೈ ಮಾಡೇ ಮಾಡ್ತಾರೆ ಮ್ಯೂಚುವಲ್ ಫಂಡ್ಗಳು. ಹಾಗಾದ್ರೆ ರಿಸ್ಟ್ರಿಕ್ಷನ್ಸ್ ಆಗ್ತಿದ್ದಾರೆ ಅಂತ ನಾವು ಇನ್ಮೇಲೆ ಇನ್ವೆಸ್ಟ್ ಮಾಡೋ ಹಾಗೆ ಇಲ್ವಾ? ಖಂಡಿತ ಹಾಗೇನಿಲ್ಲ. ನೀವು ಇನ್ವೆಸ್ಟ್ಮೆಂಟ್ ಅನ್ನ ಕಂಟಿನ್ಯೂ ಮಾಡ್ಬೋದು, ಮ್ಯೂಚುವಲ್ ಫಂಡ್ ಅಲ್ಲಿ ಮಾಡ್ತಾ ಇದ್ರು ಕೂಡ ಮಾಡ್ಬೋದು, ಸ್ಟಾಕ್ಗಳಲ್ಲಿ ಮಾಡ್ತಾ ಇದ್ರು ಮಾಡ್ಬೋದು. ಬಟ್ ನೀವು ಕಾಶಿಯಸ್ ಆಗಿರಿ, ಒಳ್ಳೆ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ, ಒಳ್ಳೆ ಫಂಡ್ ಗಳನ್ನ ಸೆಲೆಕ್ಟ್ ಮಾಡಿ, ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಕಂಟಿನ್ಯೂ ಮಾಡಿ. ಆದ್ರೆ ನಿಮ್ಮ ಓವರ್ ಆಲ್ ಅಲೋಕೇಶನ್ ಅನ್ನ ಮ್ಯೂಚುವಲ್ ಫಂಡ್ಗಳಲ್ಲಿ ಮಾಡ್ತಾ ಇದ್ದೀರಿ ಅಂತಂದ್ರೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ಗೆ ಜಾಸ್ತಿ ಮಾಡಬೇಡಿ, ಕಾಶಿಯಸ್ ಆಗಿರಿ. ಇದನ್ನ ಸೆಬಿ ಹೇಳ್ತಾ ಇರೋದು. ನಾನು ಕೂಡ ಸಾಕಷ್ಟು ಸಲ ಹೇಳಿದ್ದೀನಿ, small cap, mid cap, micro cap ಸ್ಟಾಕ್ಗಳು ರಿಸ್ಕಿ ಸ್ಟಾಕ್ಗಳು. ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಮಾಡಬಾರದು ಅಂತ ಇಲ್ಲ. ಆದರೆ ನಮ್ಮ ಪೋರ್ಟ್ಫೋಲಿಯೋದ ಮೆಜಾರಿಟಿ ಶೇರ್ಸ್ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳಿರಬೇಕು. ಯಾಕಂದ್ರೆ ಅವು ಡಿಫೆನ್ಸಿವ್ ಸ್ಟಾಕ್ಗಳು. ಎಂತ ಕೆಟ್ಟ ಸನ್ನಿವೇಶದಲ್ಲೂ ಕೂಡ ನಮಗೆ ಲಾಸ್ ಮಾಡುವಂತ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಅಂದ್ರೆ ಲಾಂಗ್ ರನ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಒಂದ್ ವರ್ಷ, ಎರಡು ವರ್ಷ ಅಂಡರ್ ಪರ್ಫಾರ್ಮ್ ಮಾಡ್ಬೋದು, ಬಟ್ ಮೂರನೇ ವರ್ಷ ಅಥವಾ ನಾಲ್ಕನೇ ವರ್ಷದಲ್ಲೋ ಐದನೇ ವರ್ಷದಲ್ಲೋ ಎಲ್ಲೋ ಒಂದ್ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿ ಹಿಂದಿನ ಅಷ್ಟು ವರ್ಷಗಳ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ರಿಕವರ್ ಮಾಡ್ಕೊಟ್ಬಿಡ್ತವೆ. ಯಾವುದು? ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಲಾರ್ಜ್ ಕ್ಯಾಪ್ ಕಂಪನಿಗಳು. ಆದ್ರೆ ಸ್ಮಾಲ್ ಕ್ಯಾಪ್ ಕಂಪನಿಗಳು ಹೇಗಿರ್ತವೆ ಅಂತಂದ್ರೆ, ಅವುಗಳಿಗೆ ಏನಾದ್ರೂ ಹೊಡೆತ ಬಿತ್ತು ಅಂತಂದ್ರೆ ಕಮ್ ಬ್ಯಾಕ್ ಮಾಡುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಕೂಡ ಆಗ್ಬೋದು, ಆ ರೀತಿ ಚಾನ್ಸಸ್ ಇರುತ್ತೆ. ಹಾಗಾಗಿನೇ ನಾನು ಕೂಡ ಸಾಕಷ್ಟು ಸಲ ರಿಪೀಟ್ ಮಾಡ್ತಾ ಇರ್ತೀನಿ, small cap stock risky stock ಅಂತ. ಬಟ್ ತುಂಬಾ ಜನ ಏನ್ ಮಾಡ್ತಾರೆ, ವರ್ಷದಲ್ಲಿ ಇನ್ನೂರು, ಮುನ್ನೂರು, ಐನೂರು, ಸಾವಿರ ಪರ್ಸೆಂಟ್ ರ್ಯಾಲಿ ಹೋಗಿದೆ ಇದನ್ನ ನೋಡ್ತಾರೆ. ಲಾರ್ಜ್ ಕ್ಯಾಪ್ ಸ್ಟಾಕ್ಗಳಲ್ಲಿ, ಬ್ಲೂ ಚಿಪ್ ಸ್ಟಾಕ್ಗಳಲ್ಲಿ ನಮಗೆ ಇಪ್ಪತ್ತು ಪರ್ಸೆಂಟ್ ರಿಟರ್ನ್ ಸಿಕ್ಕರೆ ಅದೇ ಹೆಚ್ಚು ವರ್ಷಕ್ಕೆ. ಕೆಲವು ಸಲ ನೆಗೆಟಿವ್ ಆಗ್ಬಿಟ್ಟಿರುತ್ತೆ, ಕೆಲವು ಸಲ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇರುತ್ತೆ. But over all long run ಅಲ್ಲಿ ಚೆಕ್ ಮಾಡಿದ್ರೆ ಖಂಡಿತ ನಿಮಗೆ ಹತ್ತರಿಂದ ಹದಿನೈದು ಪರ್ಸೆಂಟ್ ಸಿ ಎ ಜಿ ಆರ್ ಅಲ್ಲಿ ರಿಟರ್ನ್ಸ್ ಅನ್ನ ಕೊಟ್ಟಿರ್ತವೆ ಆ ಸ್ಟಾಕ್ಗಳು. ಹಾಗಾಗಿ ನಮಗೆ ಅದು ಇಂಪಾರ್ಟೆಂಟ್. ನಮ್ಮ ಕ್ಯಾಪಿಟಲ್ ಕೂಡ ಸೇಫ್ ಆಗುತ್ತೆ, ನಮಗೆ ರಿಟರ್ನ್ಸ್ ಕೂಡ ಸಿಗುತ್ತೆ. ಬಟ್ ತುಂಬಾ ಜನ ಬೇಗ ಶ್ರೀಮಂತರಾಗಬೇಕು ಅನ್ನೋ ಅಂತ ಆಸೆಗೆ ಬೀಳ್ತಾರೆ. ಸೊ ಅಂತವ್ರು ಡೈರೆಕ್ಟ್ ಆಗಿ ಬರೋದೇ ಸ್ಮಾಲ್ ಕ್ಯಾಪ್, ಮೈಕ್ರೋ ಕ್ಯಾಪ್ ಸ್ಟಾಕ್ಗಳಿಗೆ, ಜೊತೆಗೆ ಪೆನ್ನಿ ಸ್ಟಾಕ್ಗಳಿಗೆ. ಇಲ್ಲಿ ಏನಾಗುತ್ತೆ, ninety percent of the time loss ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ಕೇರ್ಫುಲ್ ಆಗಿರಿ ಅಂತ ಎಚ್ಚರಿಸೋದು ಸೆಬಿಯ ಕೆಲಸ. ಅದಕ್ಕಾಗಿನೇ ಅದನ್ನ ವಾಚ್ ಡಾಗ್ ಅಂತ ಕರೆಯೋದು, ಸೆಕ್ಯೂರಿಟಿ ಮಾರ್ಕೆಟ್ಸ್ ನ ವಾಚ್ ಡಾಗ್. ಹಾಗಾಗಿ ಈ ನಿರ್ಧಾರಗಳನ್ನ ತಗೊಳ್ತಾ ಇರುತ್ತೆ. ಇವೆಲ್ಲನೂ ಕೂಡ ಟೆಂಪರರಿ, ಅಂದ್ರೆ ಇವತ್ತಿನ ಡೌನ್ ಫಾಲ್ ಏನಿದೆ ಇವೆಲ್ಲ ಟೆಂಪರರಿ, ಶಾರ್ಟ್ ಟರ್ಮ್ ಅಲ್ಲಿ ಕಂಡು ಬರುವಂತವು. ಬಟ್ ಲಾಂಗ್ ರನ್ ಅಲ್ಲಿ ನಾನು ಅವಾಗ್ಲೇ ಹೇಳ್ದಾಗೆ ನೀವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಒಳ್ಳೆ ಕಂಪನಿಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡಿದ್ದೀರಿ ಅಂತಂದ್ರೆ, ಮಾಡ್ತಿದ್ದೀರಿ ಅಂತಂದ್ರೆ ಖಂಡಿತ ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಕಂಟಿನ್ಯೂ ಮಾಡ್ಬೋದು. ನೀವು ಮ್ಯೂಚುವಲ್ ಫಂಡ್ ಅಲ್ಲಾದ್ರೂ ಮಾಡಿರಿ, ಸ್ಟಾಕ್ಗಳಲ್ಲಾದ್ರೂ ಮಾಡಿರಿ, ಲಾಂಗ್ ರನ್ ಅಲ್ಲಿ ಒಳ್ಳೆ ರಿಟರ್ನ್ ಸಿಕ್ಕೇ ಸಿಗುತ್ತೆ. ಬಟ್ ಅಗ್ರೆಸಿವ್ ಆಗಿ ಸ್ಮಾಲ್ ಕ್ಯಾಪ್, ಮೈಕ್ರೋ ಕ್ಯಾಪ್ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡೋದನ್ನ ಕಡಿಮೆ ಮಾಡಿ. ನಿಮ್ಮ ಪೋರ್ಟ್ಫೋಲಿಯೋದ ಫಿಫ್ಟಿ ಪರ್ಸೆಂಟ್ ವೇಟೇಜ್ ಅನ್ನ ನೀವು ಲಾರ್ಜ್ ಕ್ಯಾಪ್ಗೆ ಕೊಟ್ಟು ಇನ್ನ ಫಿಫ್ಟಿ ಪರ್ಸೆಂಟ್ ವೇಟೇಜ್ ಅನ್ನ mid cap, small cap, micro ಕ್ಯಾಪ್ಗಳಿಗೆ ಕೊಟ್ರೆ ಬೆಟರು. ನಾನು ಹಿಂದೆ ಒಂದು ಸ್ಟ್ರಾಟಜಿನ ಹೇಳ್ಕೊಟ್ಟಿದ್ದೆ, fifty thirty twenty rule. So ಇದನ್ನು ಕೂಡ ಬೇಕಿದ್ರೆ ಫಾಲೋ ಮಾಡಬಹುದು. Fifty percent large cap, thirty percent mid cap, twenty percent small cap ಅಥವಾ ಜೊತೆಗೆ micro cap. Twenty percent micro cap ಅಥವಾ ಸ್ಮಾಲ್ ಕ್ಯಾಪ್ ಅಂದ್ರೆ ಅದು ಕೂಡ ಅಗ್ರೆಸಿವೇನ. ನೀವು ಇನ್ನೂ ಮೋಡರೇಟ್ ರಿಸ್ಕ್ ಇರುವಂತ ಪೋರ್ಟ್ಫೋಲಿಯೋ ಬಿಲ್ಡ್ ಮಾಡ್ತೀರಿ ಅಂತಂದ್ರೆ ಸೆವೆಂಟಿ ಪರ್ಸೆಂಟ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಲಾರ್ಜ್ ಕ್ಯಾಪ್ ಇರಬೇಕು. ಸೊ ಆಗ ನಾವು ಮೋಡರೇಟ್ ರಿಸ್ಕ್ ಇರುವಂತ ಪೋರ್ಟ್ಫೋಲಿಯೋ ಬಿಲ್ಡ್ ಮಾಡ್ದಂಗೆ. ಯಾಕಂದ್ರೆ ಸ್ಮಾಲ್ ಕ್ಯಾಪ್ಗಳು ರಾಕೆಟ್ ತರ ಮೇಲೆ ಹೋಗ್ಬೋದು, ಬಟ್ ಲಾರ್ಜ್ ಕ್ಯಾಪ್ಗಳು ಆನೆ ನಡಿಗೆ. ಬಟ್ ಲಾಂಗ್ ರನ್ ಅಲ್ಲಿ ಅಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುತ್ತೆ. ಅಲ್ಲಿ ನಂಬಿಕೆ ಇಟ್ಟು ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಸೊ ಹಾಗಾಗಿ ಇದನ್ನೇ ಸೆಬಿ ಇಂಡೈರೆಕ್ಟ್ ಆಗಿ ಹೇಳಿದೆ. ಸೊ ನಾವಿನ್ನು ಇದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ ಗೂಗಲ್ ಮಾಡಿ, ಈ ಆರ್ಟಿಕಲ್ಗಳನ್ನು ಓದಿ, ನಿಮ್ಗೆ ಇನ್ನೂ ಸಾಕಷ್ಟು ಮಾಹಿತಿ ಗೊತ್ತಾಗುತ್ತೆ. ಪ್ರಾಕ್ಟಿಕಲ್ ಆಗಿ ನಾನು ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ಸೊ ಎಲ್ರಿಗೂ ಅರ್ಥ ಆಗಿದೆ ಅನ್ಕೊಳ್ತೀನಿ. ಬಟ್ ಇಲ್ಲೇನು ಭಯ ಪಡುವಂತದ್ದಿಲ್ಲ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಕರೆಕ್ಷನ್ಗಳು ಕಾಮನ್ ಆಗಿರುತ್ತೆ. ಲಾಂಗ್ ರನ್ ಅಲ್ಲಿ ಒಳ್ಳೆ ಸ್ಟಾಕ್ಗಳು, ಒಳ್ಳೆ ಮ್ಯೂಚುವಲ್ ಫಂಡ್ಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ನಾವು ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಇನ್ವೆಸ್ಟ್ ಮಾಡಬೇಕು ಅಷ್ಟೇ. ಬಟ್ ತುಂಬಾ ಜನರಿಗೆ ಐದು ಐದು ದಿನ, ಹದಿನೈದು ದಿನ, ಒಂದ್ ತಿಂಗಳು, ಎರಡು ತಿಂಗಳು ಈ ರೀತಿಯಲ್ಲಿ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಬೇಕು. ಆ ರೀತಿ ನಾವು ಹೋಗ್ತೀವಿ ಅಂತಂದ್ರೆ most of the time loss ಮಾಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ. ಅದನ್ನ ನಾವು ತಿಳ್ಕೊಂಡಿರ್ಬೇಕು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.